ಏನು ಮಾತನಾಡುತ್ತೀರಿ ಅಕ್ಕಯ್ಯ?
ತಮ್ಮನೇ, ಇದ್ದ ಮಾತನ್ನಾಡುತ್ತಿರುವನು ನಿನ್ನನ್ನು ಏನು ಮಾಡುವನು ಎಂಬ ಭಯವಾಗುತ್ತಿರುವುದು ಅನುಜಾಗ್ರಣೆ ಧೀಮಣಿ.
ಆಗ್ರಜೆ, ಆಹೋ ಅಕ್ಕ ಸುಧೀಷ್ಣಾದೇವಿ,
ತಮ್ಮ ಕೀಚಕಾಗ್ರಣೆ,
ಕೌರವನೆಂಬ ಹತಮನು ಹತಮನು ಎನ್ನ ಸೇರದಿರ್ತದೆ. ಅವನು ಈ ಭೂಮಿಯ ಮೇಲೆ ಬಾಳಾನೆ, ನಿನ್ನ ಗಂಡನ ತಪ್ಪನು ಕೇಳಾನೆ, ಎನ್ನಲು ಕೋಪಮಂತಾಳಾನೆ. ಆಹೋ ಅಕ್ಕಯ್ಯ, ವಿರಾಟನಳು ಹಾಗೆಯಂ ತೊಟ್ಟಾನೆ, ಎನ್ನಗೆ ಸರಿಯಾದಾನೆ, ಬಡರಾಜರಿಗೆ ಕುಮ್ಮುಕು ಕೊಟ್ಟಾನೆ.
ತಮ್ಮಯ್ಯ,
ಅಹೋ ಆಗ್ರಜೆ, ನಿನ್ನ ದಯ ಒಂದಿರಲಿ.
ಅನುಜನೇ,
ಆ ಅಧಮನ ಭಯವು ಎನ್ನಗೆ ಕಿಂಚಿತ್ತಾದರೂ ಇಲ್ಲ, ನೀನು ನಿನ್ನ ಮನದಲ್ಲಿ ಮರಗುವುದೇತಕ್ಕೆ? ಅಹೋ ಆಗ್ರಜೆ, ಇಂಥ ಸಂತೋಷದ ಸಮಯದಲ್ಲಿ ಆ ದುರುಳ ಕೌರವನ ಮಾತು ಏತಕ್ಕೆ ಮಾತನಾಡ್ತಿರುವೆ?
ಅನುಜನೇ,
ಅಹೋ ಆಗ್ರಜೆ, ಇದು ಹಾಗಿರಲಿ.
ಅನುಜನೇ, ಹಾ
ಬಿಸಿಲಿನ ತಾಪದಿಂದ ಎನ್ನ ದೇಹ ಆಯಾಸಗೊಂಡಿರುವುದು, ಆದ್ದರಿಂದ ಕುಡಿಯಲು ಸ್ವಲ್ಪ ಜಲವನ್ನು ತರಿಸಿಕೊಡೆ ಅಕ್ಕಯ್ಯ.
ತಮ್ಮಯ್ಯ,
ಆಗ್ರಜೆ,
ಬಿಸಿಲಿನ ದಾಹದಿಂದ ಬಾಯಾರಿ ಬಂದಿರುವೆ.
ಹೌದು ಅಕ್ಕಯ್ಯ,
ಅಂಥ ಬಿಸಿಲಿರುವುದು
ಹೌದು ಆಗ್ರಜೆ,
ನಿನಗೆ ಬಾಯಾರಿರುವುದು.
ಹೌದು ಆಗ್ರಜೆ.
ತಮ್ಮನೇ, ಜಲವನ್ನು ತರಿಸಿಕೊಡುವೆನು, ಸ್ವಲ್ಪ ತಾಳು.
ಅಕ್ಕಯ್ಯ, ನಿನ್ನ ಇಷ್ಟದಂತೆ ಆಗಲಿ ಅಕ್ಕಯ್ಯ.
ಅಮ್ಮ ಸೈನೇಂದ್ರಿ, ಬೇಗನೆ ಬಂದು ಜಲವನ್ನು ಕೊಟ್ಟು ನೀನು ಬೇಗನೆ ಹೋಗಿಬಿಡು.
ಅಮ್ಮ ಜನನಿ, ಜಲವನ್ನು ತಂದಿರುವೆನು.
ಅಹೋ ಅಕ್ಕಯ್ಯ, ಸಾರಥಿ, ಈ ಸಭಾ ಮಂದಿರದ ಮುಂಭಾಗದಲ್ಲಿ ನಿಂತಿರುವ ಈ ಎಲ್ಲ ಸಾರಥಿ, ಇವಳ ನೋಡಿದ ಎನ್ನ ಜಲದಾಹ ಅಡಗಿತು, ಇವಳ ಎನ್ನ ಇವಳ ಮೇಲೆ ಎನ್ನ ಮನಸ್ಸಾಯಿತು, ಇವಳನ್ನ ನೋಡಿ ಎನ್ನ ಕಣ್ಣು ಮುಚ್ಚುವಂತಾಯಿತು. ಎಲ್ಲ ಸಾರಥಿ, ಎಲ್ಲ ಸಾರಥಿ, ಪೂಜೆ ಮಾಡಬೇಕಾದರೆ ಈಶ್ವರನ ಪೂಜೆ ಮಾಡಬೇಕಂತೆ, ಸ್ನಾನ ಮಾಡಬೇಕಾದರೆ ಗಂಗಾ ನದಿಯಲ್ಲಿ ಸ್ನಾನ ಮಾಡಬೇಕಂತೆ, ಕೂಡಬೇಕಾದರೆ ಇಂಥ ಹೆಣ್ಣನ್ನು ಕೂಡಬೇಕಂತೆ, ಇಲ್ಲವಾದರೆ ಏನು ಅರ್ಥವಲ್ಲವೆಂದು. ಆಹೋ ಅಕ್ಕಯ್ಯ, ಈ ಸ್ತ್ರೀಯಳು ದಾರು ಯಾವ ರಾಜನ ಮಗಳು? ಆಹೋ ಅಕ್ಕಯ್ಯ,
ತಮ್ಮಯ್ಯ
ಚಂದ್ರಬಿಂಬ ವದನೆಯೋ ಚಂದ್ರನಲ್ಲಿ ಸಹ ಕಳಂಕ ಉಂಟು, ಈಕೆಯ ಮುಖದಲ್ಲಿ ಕಳಂಕವೇ ಇಲ್ಲ. ಆಹೋ ಅಕ್ಕಯ್ಯ, ಏನು ಮುಖಬಿಂಬವೋ, ಏನು ಚಕ್ರವಾದ್ವಯಗಳೋ, ಏನು ತಾವರ ಮಲ್ಲಿಗೆಯೋ, ಅಬಬಬಬಬಬಬಬ, ಏನು ಬಂಗಾರದ ಕಳಸಗಳು. ಆಹೋ ಅಕ್ಕಯ್ಯ, ನಿನ್ನ ತಮ್ಮನು ಹೀಗೆ ಮಾತನಾಡುತ್ತೇನೆಂದು ಸಿಟ್ಟಾಗಬೇಡಮ್ಮ.
ತಮ್ಮಯ್ಯ,
ಆಗ್ರಜೆ, ಈಕೆಯು ದಾರು, ಈಕೆಯ ಹೆಸರೇನು?
ಅನುಜನೇ
ನೀವು ಆ ಭಾಗದಲ್ಲಿರುವ ಸಮಸ್ತ ನಕ್ಷತ್ರ ಮಂಡಲದ ರೋಹಿಣಿ ಮಿಂಚಿನಂತೆ ಪುಟಾಕಿದ ಬಂಗಾರದ ಗೊಂಬೆಯಂತಿರುವ ಈ ಸುಂದರ ಸ್ತ್ರೀಯ ನೋಡು. ಆಹೋ ಅಕ್ಕಯ್ಯ, ಜಾಗೃತಿಯಿಂದ ಹೇಳಿ ಎನ್ನ ಮನಸ್ಸಿಗೆ ಸಂತೋಷ ಪಡಿಸಮ್ಮ ಅಕ್ಕಯ್ಯ.
ತಮ್ಮಯ್ಯ,
ಆಗ್ರಜೆ,
ಇವಳು ಯಾರೆಂದು
ಕೇಳಿದನ ಅಕ್ಕಯ್ಯ,
ತಿಳಿದುಕೊಂಡು ಸಂತೋಷ ಪಡುವೆ.
ಸಂತೋಷ ಪಡುವನ ಅಕ್ಕಯ್ಯ.
ಹೌದೇ?
ಹೌದು ಆಗ್ರಜೆ, ಹೌದು ಅಕ್ಕಯ್ಯ, ಹೌದು ಆಗ್ರಜೆ.
ಅವಳು ಯಾರೆಂದು ಹೇಳಬೇಕು, ನೀನು ತಿಳಿದುಕೊಳ್ಳಬೇಕು.
ಇರಲಿ ಹೇಳಿ ಅಕ್ಕಯ್ಯ.
ಇರಲಿ, ಏನಾದರಾಗಲಿ.
ಹೌದು ಆಗ್ರಜೆ, ಪ್ರಳಯವಾದರೆ ಚಿಂತೆ ಇಲ್ಲ, ಆ ಸ್ತ್ರೀಗಳನ್ನು ಮಾತ್ರ ಬಿಡುವುದಿಲ್ಲ ಅಕ್ಕಯ್ಯ.
ತಮ್ಮನೇ, ತಮ್ಮಯ್ಯ,
ಆಗ್ರಜೆ,
ಮಳೆ ಬಂದ ಪ್ರಳಯ ಆದರೂ ಚಿಂತೆ ಇಲ್ಲ,
ಅಕ್ಕಯ್ಯ,
ಇವಳು ಮಾತ್ರ ನೀನು ಬಿಡಬೇಡ.
ಹೌದು ಆಗ್ರಜೆ.
ಬೇಡ ತಮ್ಮ.
ಅದು ಏತಕ್ಕೆ ಆಗ್ರಜೆ?
ಅವಳು ಯಾರೆಂದು ಹೇಳುವನು ಕೇಳು.
ಅದೇನು ಚೆನ್ನಾಗಿ ಹೇಳು
ತಮ್ಮನೇ,
ಆಗ್ರಜೆ.
ಕೀಚಕೇಂದ್ರ ರಾಜಚಂದ್ರ ಎಲ್ಲ ನಿನ್ನನು ಕೇಳದೆ ಕೇಳಲಿಲ್ಲ ನಿನಗೆ ಹೇಳ ಮಾತನ್ನ. ಕೀಚಕೇಂದ್ರ
ಆಗ್ರಜೆ,
ಯಾರೆಂದು ಕೇಳಿದೆಯಲ್ಲ,
ಹೌದು ಅಕ್ಕಯ್ಯ,
ಹೇಳಲೆ
ಅದೇನು ಚೆನ್ನಾಗಿ ಹೇಳು ಆಗ್ರಜೆ.
ತಮ್ಮ, ಹೇಳಲೆ.
ಅದೇನು ಚೆನ್ನಾಗಿ ಹೇಳಕ್ಕಯ್ಯ.
ನಮ್ಮ ಮನೆಯ
ನಮ್ಮ ಮನೆಯ ವಿಜಯ ತಿಳಿಸಲ ಬಂದಿರುವವಳು, ಅವಳ ಗೋಷ್ಠಿಯ ಏತಕ್ಕೆ ನಿನಗೆ, ಅವಳ ಗೋಷ್ಠಿಯ ಏತಕ್ಕೆ ನಿನಗೆ, ಕೇಳು ತಮ್ಮಾನೆ, ಕೇಳು ತಮ್ಮಾನೆ. ಕೇಳ ನೀನು.
ಅಮ್ಮನೇ,
ಆಗ್ರಜೆ,
ರಾಣಿಯ ವಾಸವಾದುದರಿಂದ ರಾಜಾದಿ ರಾಜರ ಹೆಂಡರು ಬಂದು ಕ್ಷೇಮ ಲಾಭ ವಿಚಾರ ಮಾಡುವ ಪದ್ಧತಿ ನಮ್ಮಲ್ಲಿರುವುದು.
ಹೌದೇನು ಅಗ್ರಜೆ?
ಅದರಂತೆ ಇವಳ ಬಂದವಳು ಇವಳ ಗೋಷ್ಠಿ ಏತಕ್ಕೆ ಬೇಕು ಅನುಜಾಗ್ರತೆ ಭೀಮಣಿ.
ಆಹೋ ಅಕ್ಕಯ್ಯ, ನಿನ್ನ ಮೇಲಾದ ಬಾಲಮಣಿಯರೊಪ್ಪುವ ಈ ಲಲನ ಶಿರೋಮಣಿಯೊಳಗಾರು ಈ ರತ್ನಮ ಮೆಲ್ಲಿಂದ ಸಂಪಾದಿಸಿದಿ.
ಬಹಳ ದೂರದಿಂದ ಸಂಪಾದಿಸಿದೆ.
ಈ ಮೋಹನಾಂಗಿಯುದಾರು ಬೋಲಿರ ಮೋಹನಾಂಗಿ ಎಂಬ ಕ್ಷೀರ ಸಮುದ್ರ ಶರತ್ಕಾಲ ಚಂದ್ರನು ಉದಯಿಸಿದಂತೆ ರಮೆ ಕೀರಿಕೆ ಚಾರವೇ ಮೇನಕೆ ತಿಲತ್ತವೆ. ರಂಭ ಊರ್ವಶಿಯರು ಮಹಾರೂಪತಿಯರು ಇರುತ್ತಾರೆ. ಅವರ ರೂಪಗಳನ್ನು ತಿರಸ್ಕರಿಸಿ ಮೆರೆಯುವ ಈ ಸುಂದರ ಸ್ತ್ರೀಯಲ್ಲಾರು. ಆಹೋ ಅಕ್ಕಯ್ಯ, ಜಾಗೃತಿಯಿಂದ ಹೇಳಿ ಎನ್ನ ಮನಸ್ಸಿನ ಹಂಬಲವನ್ನು ಬಿಡಿಸಬೇಕೆಂದು ಬೇಡಿಕೊಳ್ಳುವನೇ ಆಗ್ರಜೆ.
ಅಮ್ಮಯ್ಯ,
ಅಮ್ಮ ಜನನಿ, ನನಗೆ ಹೊರಗಡೆ ಕೆಲಸವಿರುವುದು, ನಾನಿನ್ನು ಹೋಗಿ ಬರೋಣ.
ಸೈಲೇಂದ್ರಿ, ಬೇಗನೆ ಹೋಗಿ ಕೆಲಸವನ್ನು ಮುಗಿಸಿಬಿಡು.
ಅಕ್ಕಯ್ಯ, ಆ ಸ್ತ್ರೀಯರು ನನ್ನನ್ನು ನೋಡಿ ನಾಚಿಕೊಂಡು ಹೋಗಿರುವ ಅಕ್ಕಯ್ಯ.
ಅಮ್ಮಯ್ಯ, ತಮ್ಮನೇ, ನಿನ್ನನ್ನು ನೋಡಿ ನಾಚಿಕೊಂಡು ಹೋದಳೆ.
ಆಗ್ರಜೆ, ಹೌದು ಅಕ್ಕಯ್ಯ,
ನಿನ್ನ ಮನಸ್ಸು ಹಾಗೆನಿಸಿತೆ.
ಹೌದು ಅಗ್ರಜೆ.
ಅವಳು ಭಯಗೊಂಡು ಓಡಿ ಹೋದಳು.
ಇಲ್ಲ ಅಕ್ಕಯ್ಯ, ಇಲ್ಲೇ ನಾರಿ ಇಲ್ಲೇ ಕುಳಿತು ಇಲ್ಲಿ ಎಲ್ಲಿ ಕಾಣನು ಇಂಥ ಸ್ತ್ರೀಗಳನ್ನು. ಅಹೋ ಅಕ್ಕಯ್ಯ, ಕಲ್ಲಿನಂತ ದೇಹ ಕರಗಿ ನೀರು ಹಾಯ್ತಲ್ಲ ಅಕ್ಕಯ್ಯ.
ತಮ್ಮಯ್ಯ, ತಮ್ಮಯ್ಯ, ಅವಳನ್ನು ನೋಡಿದ ಕ್ಷಣವೇ ನಿನ್ನ ಮನಸ್ಸು
ಆಗ್ರಜೆ, ಅವಳ ರೂಪ ಲಾವಣ್ಯಕ್ಕೆ ಮನಸೋತಿರುವನು ಅಕ್ಕಯ್ಯ.
ಕರಗಿ ನೀರಾಯಿತು.
ಅವಳನ್ನು ನೋಡಿದ ಕ್ಷಣ ಮೈ ಜುಮ್ಮೆಂದಿರುವುದು ಅಕ್ಕಯ್ಯ.
ಹೌದೇ?
ಹೌದು ಅಗ್ರಜೆ.
ಮನಸ್ಸು
ಜುಮ್ಮೆಂದಿರುವುದು ಅಕ್ಕಯ್ಯ.
ನಿನ್ನ ಕಣ್ಣಿಗೆ ಅಷ್ಟು ಸುಂದರವಾಗಿ ಕಂಡಳು ಈ ಸ್ತ್ರೀಯಳು.
ಹೌದು ಅಕ್ಕಯ್ಯ. ಹೌದು ಅಗ್ರಜೆ.
ತಮ್ಮನೇ,
ಈ ಸ್ತ್ರೀಗಳನ್ನು ಎಲ್ಲಿಂದ ಸಂಪಾದಿಸಿದೆ ಅಕ್ಕಯ್ಯ?
ಎಲ್ಲಿಂದ?
ಎಲ್ಲಿಂದ ಸಂಪಾದಿಸಿದೆ ಅಕ್ಕಯ್ಯ?
ಬಹಳ ದೂರದಿಂದ.
ಹೌದೇನು ಅಗ್ರಜೆ?
ಅವಳನ್ನು ತೆಗೆದುಕೊಂಡು ಏನು ಮಾಡುವೆ?
ಆ ಸ್ತ್ರೀಗಳನ್ನು ಲಗ್ನ ಮಾಡಿಕೊಂಡು ಅವಳನ್ನು ಪಟ್ಟದ ರಾಣಿಯನ್ನಾಗಿ ಮಾಡಿಕೊಳ್ಳುವನು ಅಕ್ಕಯ್ಯ.
ತಮ್ಮನೇ, ಇವಳ ವಿಚಾರ ಬಿಡು,
ಆಗ್ರಜೆ, ಅದು ಎಷ್ಟು ಮಾತ್ರಕ್ಕೆ ಬಿಡುವುದಿಲ್ಲ ಅಕ್ಕಯ್ಯ.
ಎನ್ನ ಮಾತು ಕೇಳು.
ಎಷ್ಟು ಮಾತ್ರಕ್ಕೆ ಕೇಳುವುದಿಲ್ಲ ಅಕ್ಕಯ್ಯ.
ಇವಳನ್ನ ಕಂಡು ಹೊಗಳಿ ವರ್ಣನೆ ಮಾಡುವುದು ನ್ಯಾಯವಲ್ಲ.
ಆಹೋ ಅಕ್ಕಯ್ಯ,
ತಮ್ಮಯ್ಯ,
ಪರಸ್ತ್ರೀಯರನ್ನು ನಾನು ಕಣ್ಣೆತ್ತಿ ಸಹ ನೋಡಿದವನಲ್ಲ, ಪರಸ್ತ್ರೀಯರನ್ನು ಮಾತನಾಡಿಸಿದವನಲ್ಲ.
ಮತ್ತೆ
ಈ ಸ್ತ್ರೀಯಳಿಂದ ಎನ್ನಗೆ ಜಲವನ್ನು ತರಿಸಿಕೊಟ್ಟೆಯಲ್ಲ, ಈ ಸ್ತ್ರೀಯಳ ಮೇಲೆ ಎನ್ನಗೆ ಮನಸ್ಸಾಯ್ತಲ್ಲ ಅಕ್ಕಯ್ಯ.
ಕೊಟ್ಟಾಕ್ಷಣ ತಮ್ಮಯ್ಯ,
ಆಗ್ರಜೆ.
ಪರಸತಿಯರನ್ನು ನೀನು ನೋಡಬಾರದು.
ಹೌದು ಅಕ್ಕಯ್ಯ.
ಇವಳು ಪರಸತಿಯಳು.
ಅಹೋ ಆಗ್ರಜೆ, ಪರಸತಿಯನ್ನು ಹೇಳಿದೆಯಲ್ಲ, ಹಾಗಾದರೆ ಇವಳ ಪತಿಗಳು ಎಲ್ಲಿರುವರು ಅಕ್ಕಯ್ಯ?
ಅನುಜನೆ, ಹಾ ತಮ್ಮನೇ, ಏನೋ ಅವಳ ಜೊತೆ ಕಲಹವನ್ನು ಮಾಡಿಕೊಂಡು ಎಲ್ಲೆಲ್ಲೋ ಇರುವರು.
ಆಗ್ರಜೆ. ಅಹೋ ಅಕ್ಕಯ್ಯ,
ಅದನ್ನು ತೆಗೆದುಕೊಂಡು ಏನು ಮಾಡುವೆ?
ನೀನು ಪತಿಗಳು ಇರುವುದೆಂದು ಹೇಳಿದೆಯಲ್ಲ, ಹಾಗಾದರೆ ಅವಳ ಪತಿಗಳನ್ನು ತೋರಿಸು ಅಕ್ಕಯ್ಯ.
ತಮ್ಮನೇ, ಸುಮ್ಮನೆ ಅವಳ ವಿಚಾರ ಬಿಡು,
ಆ ಅಕ್ಕಯ್ಯ, ಎಷ್ಟು ಮಾತ್ರಕ್ಕೆ ಬಿಡುವುದಿಲ್ಲ ಅಕ್ಕಯ್ಯ, ಕೇಳುವುದಿಲ್ಲ ಅಗ್ರಜೆ.
ಎಲ್ಲ ಮಾತು ಕೇಳು. ಪರನಾರಿಯ ತಮ್ಮಯ್ಯ,
ಅಗ್ರಣಿ ಎಂಬ ಹೆಸರಾದಕ್ಕೆ ಆಗ್ರಜೆ,
ತಮ್ಮನೇ, ಅಷ್ಟ ದಿಕ್ಪಾಲಕರನ್ನು ತಡೆಯುವುದರಿಂದ ಬ್ರಹ್ಮನೇನಾದರೂ ಅಡ್ಡ ಬಂದರೆ ನೀನೇನು ಮಾಡಬಲ್ಲೆ?
ಅಷ್ಟ ದಿಕ್ಪಾಲಕರನ್ನು ಲೆಕ್ಕಿಸದೆ ಮಣ್ಣು ಮುಕ್ಕಿಸಿ ಬಿಡುವನು. ಇದಕ್ಕೇನಾದರೂ ಒಂದು ವೇಳೆ ಬ್ರಹ್ಮನೆಂಬುವನು ಅಡ್ಡ ಬಂದರೆ
ಬಂದರೆ
ಅವನ ಶಿರೋಮಣಿಯ ಕಿತ್ತಿ ಚಾರದೆ ಮುತ್ತೈದತನಕ್ಕೆ ಮೃತ್ಯು ಎನಿಸಿ ಬಿಡುವೆ.
ತಮ್ಮನೇ, ಬ್ರಹ್ಮನನ್ನು ತಡೆಯುವುದನೆಂದು ನಾರಾಯಣನೇನಾದರೂ ಅಡ್ಡ ಬಂದರೆ ಏನು ಮಾಡಬಲ್ಲೆ?
ಆಗ್ರಜೆ, ಶ್ರೇಷ್ಠ ಬ್ರಹ್ಮ ನಮಗೆ.